ಸಿಡಿ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಲಕ್ಷ್ಮೇಶ್ವರ ತಾಲೂಕಿನ ದೊಡ್ಡೂರು ಮತ್ತು ಸೊರಣಗಿ ಸಂಪರ್ಕಿಸುವ ರಸ್ತೆ ಮಧ್ಯದಲ್ಲಿ ಸಿಡಿ ನಿರ್ಮಾಣ ಕಾಮಗಾರಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಮಯದಲ್ಲಿ ದೊಡ್ಡೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರಶೇಖರ್ ಇಳಿಗೇರ್, ಉಪಾಧ್ಯಕ್ಷರಾದ ಸುನೀಲ್ ಲಮಾಣಿ, ಸದಸ್ಯರಾದ ನಿಂಗಪ್ಪ ಬಂಕಾಪುರ್, ಫಕೀರಗೌಡ ಬರ್ಮಗೌಡ, ಶೇಖರಪ್ಪ ಲಮಾಣಿ, ಲಕ್ಷ್ಮಣ್ ಲಮಾಣಿ, ಪುಂಡಲೀಕ್ ಲಮಾಣಿ, ಶಿವಣ್ಣ ಲಮಾಣಿ, ಟೋಪಣ್ಣ ಲಮಾಣಿ ಸೇರಿದಂತೆ ಇನ್ನು ಅನೇಕ ಉಪಸ್ಥಿತರಿದ್ದರು. Veeranna Hadapad, N K S T V four news, Lakshmeshwar.
ತಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಸಿಡಿ ನಿರ್ಮಾಣ ಎಷ್ಟು ಮಹತ್ವದ್ದಂತ ತಮಗೆಲ್ಲರಿಗೂ ಗೊತ್ತಿದೆ. ಮಳೆ ಬಂದ್ರೆ ಇಲ್ಲಿ ಗಾಡಿ ಹೋಗ್ಲಿಕ್ಕೂ ಸಹಿತ ತೊಂದರೆ ಆಗುವಂಥದ್ದು. ಮತ್ತು ಇನ್ನೊಂದು, ಐದಾರು ತಿಂಗಳ ನೀರು ಮೇಲಿಂದನೇ ಹರಿಯು ಹರಿದು ಹೋಗುವಂತ ಪರಿಸ್ಥಿತಿ. ಇಲ್ಲಿ ಬಹಳಷ್ಟು ಜನ ರೈತರಿಗೆ ಮತ್ತು ಓಡಾಡೋರಿಗೆ ತೊಂದರೆ ಆಗ್ತಿರೋದ್ರಿಂದ ಸರ್ಕಾರದಿಂದ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಈ ಎರಡು ಸಿಡಿಗಳ ನಿರ್ಮಾಣಕ್ಕಾಗಿ ಮಂಜೂರಾತಿಗೆ ಮಂಜೂರಾತಿಗಾಗಿ ಪತ್ರವನ್ನು ಗೌರ್ಮೆಂಟ್ಗೆ ಕೊಟ್ಟಿದ್ವಿ. ಅದ್ರ ಪ್ರಕಾರ ನಮ್ಮ ಇಲ್ಲಿ ಇವತ್ತು ಪೂಜೆ ಮಾಡಿದಂಥ ಜಾಗದಲ್ಲಿ ಒಂದು ಮತ್ತು ಬಾಲ್ಯ ಹೊಸೂರ ಹತ್ರ ಒಂದು ಸಿಡಿ ನಿರ್ಮಾಣ ಮಾಡಲಿಕ್ಕೆ ಅನುದಾನವನ್ನು ಸುಮಾರು ಒಂದು ಕೋಟಿ ರೂಪಾಯಿ ಅನುದಾನವನ್ನು ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿದೆ. ಇವತ್ತು ಈ ಕಾಮಗಾರಿ ಒಳ್ಳೆಯ ಗುಣಮಟ್ಟದ್ದಾಗಲಿ ಮತ್ತು ನಮ್ಮೆಲ್ಲರೂ ಜನರು ಸಹಿತ ಅದಕ್ಕೆ ಸಹಕಾರವನ್ನು ಕೊಟ್ಟರೆ ಬಹುಶಃ ಆದಷ್ಟು ಬೇಗನೆ ಇನ್ನು ಒಂದು ತಿಂಗಳ ಒಂದೂವರೆ ತಿಂಗಳಲ್ಲಿ ಓಡಾಡ್ಲಿಕ್ಕೆ ಅನುಕೂಲ ಮಾಡುವಂಥ ವ್ಯವಸ್ಥೆ ಮಾಡಿಕೊಳ್ಳಿ. ಯಾಕಂದ್ರೆ ಮಳೆಗಾಲ ಬಂದ್ಬಿಡ್ತದೆ. ಅದಕ್ಕೆ ಇಮಿಡಿಯೇಟ್ ಆಗಿ ನಾಳೆಯಿಂದನೇ ಈ ಕಾಮಗಾರಿಯನ್ನು ಪ್ರಾರಂಭಿಸ್ಬೇಕಂತೇಳಿ ಏನು ಸಂಬಂಧಪಟ್ಟಂಥ ಗುತ್ತಿಗೆದಾರರು ಅದಾರ, ಅವ್ರು ಆದಷ್ಟು ಬೇಗನೆ ನೀವು ಪ್ರಾರಂಭಿಸಲಿ. ಅದ್ರ ಜೊತೆಯಲ್ಲಿ ಗುಣಮಟ್ಟದ ಕಾಮಗಾರಿ ಆಗಬೇಕು ಮತ್ತು ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ತಾವು ಡೈವರ್ಷನ್ ಕೊಡ್ರಿ ಅಂತೇಳಿ ಕೇಳ್ಕೊಂಡು, ಇವತ್ತು ನಮ್ಮ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸಗಳು, ರಸ್ತೆಗಳು, ಕಾಮಗಾರಿಗಳು ಆಗಬೇಕಾಗಿದೆ. ಈಗ ಸದ್ಯ ಮಟ್ಟಿಗೆ ಅವಶ್ಯಕತೆ ಇರುವಂಥದ್ದು ದೊಡ್ಡೂರು ಬ್ರಿಡ್ಜ್ ಆಲ್ರೆಡಿ ಶೀತಲ ವ್ಯವಸ್ಥೆಗೆ ವ್ಯವಸ್ಥೆಗೆ ಬಂದಿರೋದ್ರಿಂದ ಅದನ್ನ ಆದಷ್ಟು ಬೇಗನೆ ಮಾಡಿಕೊಡುವ ನಿಟ್ಟಿನೊಳಗೆ ಸರ್ಕಾರಕ್ಕೆ ಎರಡು ಬಾರಿ ಕೆ ಆರ್ ಡಿ ಸಿ ಎಲ್ಗಾಗಿರ್ಬೋದು ಮತ್ತು ಪಿ ಡಬ್ಲ್ಯೂ ಡಿಗೂ ಸಹಿತ ಅಂದಾಜು ಮೊತ್ತ ಐದು ಕೋಟಿ ರೂಪಾಯಿಯಷ್ಟು ಅನುದಾನ ಬಿಡುಗಡೆ ಮಾಡಲಿಕ್ಕೆ ನಾನು ಆಲ್ರೆಡಿ ಅವರ ಗಮನಕ್ಕೆ ತಂದಿದ್ದೀನಿ ಮತ್ತು ಅದಕ್ಕೆ ಪತ್ರವನ್ನು ಸಹಿತ ಕೊಟ್ಟು ಮೋಸ್ಟ್ಲಿ ಬರುತ್ತೆ ಅನ್ನೋ ಒಂದು ಅನುದಾನವನ್ನು ಬಿಡುಗಡೆ ಮಾಡ್ತೀವಿ ಅನ್ನೋ ಮಾತನ್ನು ಸಹಿತ ಅವ್ರು ಕೊಟ್ಟಿದ್ದಾರೆ. ಬಹುಶಃ ಎಲ್ಲರಿಗೆ ಬಂದ ತಕ್ಷಣ ಆ ಕಾಮಗಾರಿನೂ ಸಹಿತ, ಯಾಕಂದ್ರೆ ಸರ್ಕಾರದಲ್ಲಿ ತಮಗೆಲ್ಲ ಗೊತ್ತಿದೆ. ಇವತ್ತು.